ನಮಸ್ಕಾರ ಸ್ನೇಹಿತರೆ, ಕಾದ ಎಣ್ಣೆಗೆ ರೊಟ್ಟಿಯನ್ನು ಹಾಕಿ ನೋಡಿ, ಚಮತ್ಕಾರ ಆಗೋದಂತೂ ಗ್ಯಾರಂಟಿ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಸ್ಟ್ ಅಮೇಝಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಮದುವೆ ಸಮಾರಂಭಗಳಲ್ಲಿ ಅಥವಾ ಯಾವುದಾದ್ರೂ ಫಂಕ್ಷನ್ ನೀವು ಮನೆಯಲ್ಲೇ ಮಾಡ್ತಾ ಇದ್ದರೆ ಉಳಿದಿರುವ ರೊಟ್ಟಿಯಿಂದ ಯಾವ ರೀತಿ ನೀವು ಒಂದು ಬೆಸ್ಟ್ ರೆಸಿಪಿ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಟಿ ಕಟಿ ರೊಟ್ಟಿ ಉತ್ತರ ಕರ್ನಾಟಕದ ಕಡೆ ಹೋದರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಕಟಿ ರೊಟ್ಟಿ, ಜೋಳದ ರೊಟ್ಟಿ ಅಂತೆಲ್ಲ ಹೇಳ್ತಾರಲ್ವ, ಸೊ ಆ ರೀತಿ ರೊಟ್ಟಿನ ತಗೊಳ್ಳಿ. ಈ ರೀತಿ ಒಂದು ಕಟಿ ರೊಟ್ಟಿಗಳು ಮನೆಯಲ್ಲಿ ಜಾಸ್ತಿ ಉಳ್ದಿದ್ದಾವಪ್ಪ, ಅಥವಾ ನೀವು ಮನೆಯಲ್ಲೇ ರೊಟ್ಟಿ ಮಾಡಿದಾಗ ಕೂಡ ರೊಟ್ಟಿಗಳು ಜಗ್ಗಿ ಉಳ್ದಿದ್ದಾವೆ ಅಂತ ಅಂದಾಗ ಈ ರೀತಿ ಮಾಡಿ ನೋಡಿ. ವೇಸ್ಟ್ ಆಗೋದಿಲ್ಲ, ಒಂದು ರೂಪಾಯಿ ಖರ್ಚಾಗೋದಿಲ್ಲ, ಎಣ್ಣೆ ಕೂಡ ಜಾಸ್ತಿ ಖರ್ಚಾಗೋದಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲರೂ ನಿಮಗೆ ವಾವ್ ಅಂತ ಹೇಳೋದು ಕೂಡ ಗ್ಯಾರಂಟಿ. ಯಾವ ರೀತಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಇಲ್ಲಿ ಒಂದು ಬಾಣಲಿಯನ್ನು ತಗೊಳ್ಳಿ. ಸೊ ಚೆನ್ನಾಗಿ ಅದು ಬಿಸಿಯಾಗೋವರೆಗೂ ವೇಟ್ ಮಾಡಿ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಸಾಕು, ಚೆನ್ನಾಗಿ ಬಿಸಿ ಆಗುತ್ತೆ. ಅದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ರೊಟ್ಟಿ ನಾವೇನು ಫ್ರೈ ಮಾಡ್ತಾ ಇದ್ದೀವಲ್ವ, ಸೊ ಆ ರೊಟ್ಟಿ ಫ್ರೈ ಮಾಡೋದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗೋದಿಲ್ಲ. ಇಷ್ಟೇ ಎಣ್ಣೆದಲ್ಲಿ ನಾವು ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿಗಳನ್ನು ನಾವು ಆರಾಮ್ಸೆ ಫ್ರೈ ಮಾಡ್ಕೋಬೋದು. ನಿಮಗೆ ರೊಟ್ಟಿಗಳು ಜಾಸ್ತಿ ದೊಡ್ಡ ಇದ್ದಾವೆ, ನಮಗೆ ಅಷ್ಟು ದೊಡ್ಡ ಇದನ್ನು ಫ್ರೈ ಮಾಡೋಕ್ಕೆ ಬರೋದಿಲ್ಲ ಅಂದರೆ ತುಂಡು ತುಂಡಾಗಿ ಸಣ್ಣ ಸಣ್ಣವಾಗಿ ಕಟ್ ಮಾಡಿಕೊಂಡು ಕೂಡ ನೀವು ಫ್ರೈ ಮಾಡ್ಕೋಬೋದು. ಇದನ್ನು ನೀವು ಮಾಡಿ ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ತಿನ್ನಿಸಿ ನೋಡಿ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಹೆಚ್ಚಾನೆಚ್ಚು ಇವಾಗ ಮನೆಗಳಲ್ಲಿ ಫಂಕ್ಷನ್ಸ್ಗಳಲ್ಲಿ ಮತ್ತು ಯಾವುದಾದ್ರೂ ಮದುವೆ ಫಂಕ್ಷನ್ಸ್ ಆಗಿರ್ಬೋದು, ಓಪ್ನಿಂಗ್ ಫಂಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಕಡೆ ಕಡೆ ಇದು ಇದನ್ನೇ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಕೂಡ ಅಷ್ಟೇ. ನಾವು ಕೂಡ ಮಾಡಿಸಿದ್ವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಮನೆಯಲ್ಲಿ ಟ್ರೈ ಮಾಡಿದ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ತುಂಬ ಈಸಿಯಾಗಿದೆ ನೋಡಿ. ಕಾದಿರುವ ಎಣ್ಣೆಗೆ ಈ ರೀತಿ ನೋಡಿ ಹಾಕ್ತಾ ಇದ್ದೀನಿ ರೊಟ್ಟಿನ. ರೊಟ್ಟಿನ ಹಾಕಿ ಜಸ್ಟ್ ಎರಡು ನಿಮಿಷ ಬಿಟ್ಟರೆ ಸಾಕು. ಒಂದು ಫಸ್ಟ್ ಒನ್ ಟೈಮು ಮತ್ತು ನೆಕ್ಸ್ಟ್ ಇನ್ನೊಂದು ಕಡೆ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಕರುಮ್ ಕುರುಮ್ ಅಂತೇಳಿ ಕ್ರಿಸ್ಪಿಯಾಗಿ ಬಂದುಬಿಡುತ್ತೆ. ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ, ಏನಿಲ್ಲ, ಜಸ್ಟ್ ಒಂದು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ನೋಡಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಫ್ಲೇಮ್ ಏನಿದೆ ನೀವು ಮೀಡಿಯಮ್ನಲ್ಲಿ ಇಟ್ಕೋಬೇಕಾಗುತ್ತೆ. ತುಂಬ ಲೋ ಇಟ್ಕೊಳಕ್ಕೆ ಹೋಗ್ಬಿಡಿ, ಮತ್ತು ಜಾಸ್ತಿ ಜೋರಾಗಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಜೋರಾಗಿ ಇಡೋದ್ರಿಂದ ತುಂಬ ಬ್ರೌನ್ ಕಲರ್ನಲ್ಲಿ ಬಂದುಬಿಡುತ್ತೆ ರೊಟ್ಟಿ. ಯಾಕಂದರೆ ಆಲ್ರೆಡಿ ಕಟಿ ರೊಟ್ಟಿ ಇರೋದ್ರಿಂದ ಫ್ರೈ ಸ್ವಲ್ಪ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ನಾವು ಯಾವ ರೀತಿ ಮಸಾಲ ಹಾಕಿಬಿಟ್ಟು ಖಾರದ ರೊಟ್ಟಿಯನ್ನಾಗಿ ಮಾಡಿಬಿಟ್ಟು ನಿಮಗೆ ಮನೆಯಲ್ಲಿ ಎಲ್ಲರಿಗೂ ಸರ್ವ್ ಮಾಡಿದರೆ ಸಾಕು. ಒಂದು ಫಂಕ್ಷನ್ನಲ್ಲಿ ಮಾಡುವಂಥದ್ದನ್ನು ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಹೆಚ್ಚು ಸಮಯ ವೇಸ್ಟ್ ಆಗೋದಿಲ್ಲ, ವ್ಯರ್ಥವಾಗೋದಿಲ್ಲ. ಮನೇಲಿ ಏನೂ ಇಲ್ಲಪ್ಪ, ಅಡುಗೆ ಮಾಡೋಕ್ಕೆ ಏನೂ ಇಲ್ಲ, ಆದರೆ ಏನಾದರೂ ಕ್ರಿಸ್ಪಿ ತಿನ್ನಬೇಕು ಅಥವಾ eveningsnacks ತಿನ್ಬೇಕನ್ನೋ ಹಾಗಿದ್ರು ಕೂಡ ಈ ರೀತಿ ನೀವು ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿದೆ. ಹಾಗೆ ಇಲ್ಲಿ ನೋಡಿ, ನಾನು ಇನ್ನೊಂದು ರೊಟ್ಟಿನ ತೊಗೊಂಡಿದ್ದೀನಿ. ಸೊ ನಿಮಗೆ ಎಣ್ಣೆ ಜಾಸ್ತಿ ಹೋಗ್ತಾ ಇದೆ ಅಥವಾ ನಮ್ಮ ಕಡಾಯಿ ಸಣ್ಣದಿದೆ ಅನ್ನೋ ಹಾಗಿದ್ರೆ ನೀವು ಇದಿಲ್ಲಿ ಒಂದು ರೊಟ್ಟಿನ ಅರ್ಧ ಭಾಗ ಮಾಡ್ಕೊಳ್ಳಿ. ಸೊ ಆ ಅರ್ಧ ಭಾಗದಲ್ಲಿ ಮತ್ತೆ ಅರ್ಧ ಭಾಗ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ನೀವು ನಾಲ್ಕು ನಾಲ್ಕಾಗಿ ಕೊಡ್ಬೋದು ಪೀಸ್ನ. ಒಂದು ರೊಟ್ಟಿಯಲ್ಲಿ ನಾಲ್ಕು ಪೀಸ್ನ ಮಾಡಿ ಕೂಡ ಕೊಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ತಿನ್ನೋದಕ್ಕೂ ಕೂಡ ನಿಮಗೆ ಕೈಯಲ್ಲಿ ಈಸಿಯಾಗಿ ಸಿಗುತ್ತೆ ಕೂಡ.
ನೋಡಿ, ಇಲ್ಲಿ ನಾನು ಎರಡು ಭಾಗ ಮಾಡ್ಕೊಂಡಿದ್ನಲ್ಲ, ಸೊ ಎರಡು ಭಾಗನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಹೋಗುತ್ತೆ. ಸ್ವಲ್ಪ ನೆಗಡಿ ಆಗಿರೋದ್ರಿಂದ ನನಗೆ ವಾಯ್ಸ್ ತುಂಬ ಕಟ್ ಕಟ್ಟಾಗಿ ಬರ್ತಾಯಿದೆ, ಜಾಸ್ತಿ ಜಲ್ದಿ ಹೇಳೋಕ್ಕಾಗ್ತಾಯಿಲ್ಲ. ಬಟ್ ಆದ್ರೂ ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ವೀಕ್ಷಕರು, ನನ್ನ ಯೂಟ್ಯೂಬ್ನಲ್ಲಿರುವಂಥ ಎಲ್ಲ ಫ್ಯಾಮಿಲಿದವರು ಕೂಡ ಯಾವುದೇ ವೀಡಿಯೋನು ಮಿಸ್ ಮಾಡಬಾರ್ದು, ಹಾಗಾಗಿ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡಿಬಿಟ್ಟು ಟ್ರೈ ಮಾಡಿದ್ದೀರೋ ಅವರು ಕೂಡ ಅಷ್ಟೇ ಮಾಡಿದ ಮೇಲೆ ಯಾವ ರೀತಿ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇಲ್ಲಿ ನೋಡಿ, ನಾನು ರೊಟ್ಟಿ ಎರಡನ್ನು ಫ್ರೈ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ಈಗ ಈ ರೊಟ್ಟಿ ಫ್ರೈ ಮಾಡಿರೋದನ್ನು ಯಾವ ರೀತಿ ನಾವು ಮಸಾಲೆ ಹಾಕ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಎರಡು ಟೈಪ್ ಮಸಾಲೆ ಹಾಕ್ಬೋದು. ಒಂದು ನೀವು ಈ ಖಾರ ಪುಡಿ ಮತ್ತು ಈರುಳ್ಳಿ, ಟೊಮೊಟೊ, ಉಪ್ಪು ಇದಿಷ್ಟನ್ನು ಹಾಕಿ ಕೂಡ ನೀವು ಸಣ್ಣದಾಗಿ ಈರುಳ್ಳಿನ ಮತ್ತು ಟೊಮೊಟೊನ ಕಟ್ ಮಾಡ್ಕೊಂಬಿಟ್ಟು ಖಾರ ಪುಡಿ ಹಾಕಿ ತಿನ್ಬೋದು. ಇಲ್ಲಪ್ಪ ನಮಗೆ ಅದು ಇಷ್ಟ ಇಲ್ಲ ನಾವಿದ್ರೆ ಇಲ್ಲಿ ನಿಮಗೆ ಒಂದು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಈ ರೊಟ್ಟಿಗೆ ತುಪ್ಪನ ಚೆನ್ನಾಗಿ ಸವರ್ಕೊಳ್ಳಿ. ನಾನು ಇಲ್ಲಿ ಕೈಯಿಂದನೇ ಸವರ್ತಾ ಇದ್ದೀನಿ, ಯಾಕಂದರೆ ನನ್ನ ಮಗನಿಗೆ ತುಪ್ಪ ಅಂದರೆ ಪಂಚಪ್ರಾಣ. ಸೊ ಹಾಗಾಗಿ ಅವನಿಗೆ ತುಪ್ಪ ಹಾಕಿ ಮಾಡಬೇಕಂತೇಳಿ ಕೈಯಿಂದ ಚೆನ್ನಾಗಿ ಸವರ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಪುಟಾಣಿ ಚಟ್ನಿ, ಪುಟಾಣಿ ಪುಡಿ ಏನು ಹೇಳ್ತೀರಲ್ವ, ಸೊ ಪುಟಾಣಿ ಚಟ್ನಿ ಇದನ್ನು ಕೂಡ ನೀವು ಅದ್ರ ಮೇಲೆ ಹಾಕಬೇಕಾಗುತ್ತೆ. ನಿಮಗೆ ಇದು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತಿದ್ದೀರಾ ಪುಡಿ ಅದನ್ನು ಹಾಕ್ಬೋದು. ಅಗಸಿ ಪುಡಿ ಹಾಕ್ಬೋದು, ಅಥವಾ ಶೇಂಗಾದ ಪುಡಿ ಹಾಕ್ಬೋದು, ಪುಟಾಣಿ ಪುಡಿ ಹಾಕ್ಬೋದು, ಇನ್ನಿತರ ಯಾವುದಾದ್ರೂ ಗುರುಳು ಪುಡಿ ಆಗಿರ್ಬೋದು, ಯಾವುದೇ ಪುಡಿ ಆಗಿದ್ರೂ ಪರವಾಗಿಲ್ಲ, ನೀವು ಹಾಕಿ. ಟೇಸ್ಟ್ ಮಾತ್ರ ಸಖತ್ತಾಗೆ ಬರುತ್ತೆ. ನಿಮಗೆ ಪುಡಿಗಳೇ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ನಿಮಗೆ ಮೊದಲಿಗೆ ಹೇಳ್ಕೊಟ್ಟಿರೋ ಹಾಗೆ ಈರುಳ್ಳಿ, ಟೊಮೊಟೊ, ಹಾಗೆ ಸಣ್ಣದಾಗಿ ಹಚ್ಚಿರುವಂಥ ಖಾರ ಪುಡಿ ಮತ್ತು ಉಪ್ಪು ಹಾಕಿಬಿಡಿ ಸಾಕು. ಈರುಳ್ಳಿ ಟೊಮೊಟೊ ಜೊತೆಗೆ ನಿಮಗೆ ಬೇಕಾಗಿದ್ದರೆ ಸೌತೆಕಾಯಿನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅದನ್ನೇನು ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟ್ ಇಲ್ಲಿ ಪುಟಾಣಿ ಪುಡಿಗೆ ಮತ್ತು ಶೇಂಗಾ ಪುಡಿ, ಶೇಂಗಾ ಹಿಂಡಿ ಅಥವಾ ಶೇಂಗಾ ಪುಡಿ ಅಂತ ಏನು ಕರೀತಾರೆ, ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ತುಪ್ಪದ ಜೊತೆಗೆ ಶೇಂಗಾ ಪುಡಿ, ಪುಟಾಣಿ ಪುಡಿ ಇವೆರಡನ್ನೂ ಮಿಕ್ಸ್ ಮಾಡಿದರೆ ಸಾಕು, ಮಸಾಲ ರೊಟ್ಟಿ ರೆಡಿಯಾಗಿದೆ ನೋಡಿ. ಇದನ್ನು ತಿಂದು ನೀವು ಟೇಸ್ಟ್ ಹೇಗಿದೆ ಅಂತ ಹೇಳೋದನ್ನು ಮರಿಬೇಡಿ. ಇದು ಮಾತ್ರ ತುಂಬ ಸೂಪರಾಗಿ ಬಂದಿದೆ ಅಂತ ನನ್ನ ಮಗ ಹೇಳಿದ್ದಾನೆ. ಸೊ ಯಾರಿಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.